ಹಾಯ್, ಈಗ K C E T first ರೌಂಡಲ್ಲಿ seat allot ಆದ ನಂತರ ಚಾಯ್ಸ್ ಟು ಸೆಲೆಕ್ಟ್ ಮಾಡಿದಂತಹ ವಿದ್ಯಾರ್ಥಿಗಳು ಥರ್ಡ್ ರೌಂಡ್ಗೆ ಹೋಗೋದಕ್ಕಾಗತ್ತಾ? ಈ ರೀತಿ ಒಂದು ಪ್ರಶ್ನೆ ನಿಮ್ಮಲ್ಲಿ ಕೂಡ ಇರಬಹುದು. ಯಾಕಂದ್ರೆ ಸ್ವಲ್ಪ ಹೊತ್ತಿನ ಮೊದಲು ಒಬ್ರು ಸ್ಟೂಡೆಂಟ್ ಕೇಳಿದ್ರು ನನಗೆ. ಅವರು ಇದನ್ನು ಕೂಡ ಹೇಳಿದ್ರು, ಈ ವಿಡಿಯೋನ ಮಾಡಿ, ತುಂಬಾ ಸ್ಟೂಡೆಂಟ್ಸ್ ಡೌಟ್ ಇರುತ್ತೆ ಅಂತ. ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾ ಇರೋದು. ಆ, ಸರಿ, ಈ ವಿಷಯ ಏನು ಅಂತ ಹೇಳಿದ್ರೆ, ಫಸ್ಟ್ ರೌಂಡಲ್ಲಿ ಸೀಟ್ ಸಿಕ್ಕಿರುತ್ತೆ, ಚಾಯ್ಸ್ ಟು ಸೆಲೆಕ್ಟ್ ಮಾಡಿ ಸೆಕೆಂಡ್ ರೌಂಡ್ಗೆ ಬಂದಿರ್ತೀರ. ಈಗ ಸೆಕೆಂಡ್ ರೌಂಡಲ್ಲಿ ಹೊಸ ಕಾಲೇಜ್ ಅಲಾಟ್ ಆದ್ರೆ, ಬೇರೆ ಕಾಲೇಜ್ ಅಲಾಟ್ ಆದ್ರೆ, ಫಸ್ಟ್ ರೌಂಡ್ ಸಿಕ್ಕಿರುವಂತಹ ಕಾಲೇಜ್ ಡಿಲೀಟ್ ಆಗುತ್ತೆ. ಸೆಕೆಂಡ್ ರೌಂಡ್ ಅಲ್ಲಿ ಸಿಕ್ಕಿರುವಂತಹ ಕಾಲೇಜ್ಗೆ ಅಡ್ಮಿಷನ್ ಮಾಡ್ಕೋಬಹುದು. ಇಲ್ಲದ್ರೆ ನೆಕ್ಸ್ಟ್ ರೌಂಡ್ಗೂ ಕೂಡ ಹೋಗ್ಬಹುದು, ಥರ್ಡ್ ರೌಂಡ್ಗೂ ಕೂಡ ನೀವು ಹೋಗ್ಬಹುದು. ಈಗ ಫಸ್ಟ್ ರೌಂಡ್ ಸೀಟ್ ಅಲಾಟ್ ಆಗಿತ್ತು, ನೀವು ಚಾಯ್ಸ್ ಟು ಸೆಲೆಕ್ಟ್ ಮಾಡಿ ಸೆಕೆಂಡ್ ರೌಂಡ್ಗೆ ಬಂದಿದ್ದೀರಾ. ಈಗ ಸೆಕೆಂಡ್ ರೌಂಡಲ್ಲಿ ಹೊಸ ಕಾಲೇಜ್ ಅಲಾಟ್ ಆಗಿಲ್ಲ. ಫಸ್ಟ್ ರೌಂಡಲ್ಲಿ ಯಾವ ಕಾಲೇಜ್ ಸಿಕ್ಕಿತ್ತೋ ಅದೇ ಕಾಲೇಜ್ ಮತ್ತೆ ಸೆಕೆಂಡ್ ರೌಂಡಲ್ಲಿ ಸಿಕ್ಕಿದೆ. ಅಂದ್ರೆ ಹೊಸದಾಗಿ ಬೇರೆ ಕಾಲೇಜ್ ಅಲಾಟ್ ಆಗಿಲ್ಲ. ಈಗ ನಮಗೆ ಥರ್ಡ್ ರೌಂಡ್ಗೆ ಹೋಗೋದಕ್ಕೆ ಆಗತ್ತಾ? ಈ ಒಂದು ಪ್ರಶ್ನೆ ನಿಮ್ಮಲ್ಲಿ ಇದ್ರೆ, ಹಾ, ನೀವು ಕೂಡ ಥರ್ಡ್ ರೌಂಡ್ಗೆ ಹೋಗೋದಕ್ಕೆ ಆಗತ್ತೆ. ಪ್ರೊಸೀಜರ್ ಏನು ಅಂತ ಹೇಳಿದ್ರೆ, ಈಗ ಅದೇ ಸೆಕೆಂಡ್ ರೌಂಡ್ ಹೊಸದಾಗಿ ಕಾಲೇಜ್ ಅಲಾಟ್ ಆಗದೆ ಇರೋದಕ್ಕೆ ಫಸ್ಟ್ ರೌಂಡ್ ಸಿಕ್ಕಿರುವ ಕಾಲೇಜೇ ಮತ್ತೆ ಸೆಕೆಂಡ್ ರೌಂಡ್ ಅಲ್ಲಿ ಸಿಕ್ಕಿರುತ್ತೆ. ನೀವು ಚಾಯ್ಸ್ ಟು ಅನ್ನು ಸೆಲೆಕ್ಟ್ ಮಾಡಿದ್ರಿ. ಈಗ ಏನು ಫಸ್ಟ್ ರೌಂಡ್ ಅಲ್ಲಿ ಸೀಟ್ ಅಲಾಟ್ ಆದ ನಂತರ ಚಾಯ್ಸ್ ಟು ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ರಿ. ನಂತರ ಅದೇ ಬೇರೆ ಕಾಲೇಜ್ ಅಲಾಟ್ ಆಗದಿದ್ದಕ್ಕೆ ಫಸ್ಟ್ ರೌಂಡ್ ಕಾಲೇಜ್ ಮತ್ತೆ ಸಿಕ್ಕಿದೆ. ಈಗ ನೀವೇನ್ ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ, ಚಾಯ್ಸ್ ಟೂ ಬೇಕಿದ್ರೆ ಚಾಯ್ಸ್ ಟು ಸೆಲೆಕ್ಟ್ ಮಾಡಬಹುದು, ಮತ್ತೆ ಚಾಯ್ಸ್ ಟು ಸೆಲೆಕ್ಟ್ ಮಾಡಬಹುದು. ಚಾಯ್ಸ್ ಟು ಸೆಲೆಕ್ಟ್ ಮಾಡಿದ ನಂತರ ಅಲ್ಲಿ ಸ್ಕ್ರೀನ್ ಮೇಲೆ ಫೀಸ್ ಏನು ತೋರಿಸಿರ್ತಾರೆ ಅದನ್ನ ಪೇ ಮಾಡಬೇಕು. ಅದನ್ನ ಪೇ ಮಾಡಿಕೊಂಡು ನೀವು ಫಸ್ಟ್ ರೌಂಡ್ನ ಕಾಲೇಜನ್ನೇ ಮತ್ತೆ ಹೋಲ್ಡ್ ಮಾಡಿಕೊಂಡು, ಸೆಕೆಂಡ್ ರೌಂಡಲ್ಲೂ ಕೂಡ ಫಸ್ಟ್ ರೌಂಡ್ ಸಿಕ್ಕಿರುವಂಥ ಕಾಲೇಜನ್ನೇ ಹೋಲ್ಡ್ ಮಾಡಿಕೊಂಡು ಥರ್ಡ್ ರೌಂಡ್ಗೆ ಹೋಗ್ಬೋದು. ಈ ರೀತಿ ಅವಕಾಶ ಇರುತ್ತೆ. ಮತ್ತೊಂದು ಕೂಡ ಆಪ್ಷನ್ ಇದೆ, ಚಾಯ್ಸ್ ತ್ರೀ. ಅದನ್ನು ಕೂಡ ಸೆಲೆಕ್ಟ್ ಮಾಡಬಹುದು. ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿದ್ರೆ ಚಾಯ್ಸ್ ಸೆಲೆಕ್ಟ್ ಮಾಡಿದ್ರೆ ಏನಾಗುತ್ತೆ? ಫಸ್ಟ್ ರೌಂಡ್ ಕಾಲೇಜ್ ಸೆಕೆಂಡ್ ರೌಂಡ್ ಮಾತ್ರ ಸಿಕ್ಕಿತ್ತು ನಿಮಗೆ. ಈಗ ಅದು ಬೇಡ ಅನ್ಸಿದ್ರೆ ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ರೌಂಡ್ಗೆ ಹೋಗ್ಬೋದು. ಆದರೆ ಈಗ ಚಾಯ್ಸ್ ತ್ರೀ ಸೆಲೆಕ್ಟ್ ಮಾಡಿದ ನಂತರ ಕಾಷನ್ ಡಿಪಾಸಿಟ್ ಪೇ ಮಾಡೋದಿರುತ್ತೆ. Ten thousand caution deposit pay ಮಾಡಿಕೊಂಡು ನೀವು ಥರ್ಡ್ ರೌಂಡ್ಗೆ ಹೋಗ್ಬೋದು. ಸೊ ಈ ರೀತಿ ಅವಕಾಶಗಳು ಇದಾವೆ. ಸೊ ಇದನ್ನ ಕೇಳಿದ್ದಾಗಿತ್ತು ಆ ಕ್ಯಾಂಡಿಡೇಟ್, ನನಗೆ ಕಾಲ್ ಮಾಡಿದಂತಹ ವಿದ್ಯಾರ್ಥಿ. ಸೊ ನಿಮಗೂ ಕೂಡ ಡೌಟ್ ಇದ್ರೆ ಕ್ಲಿಯರ್ ಆಗಿರುತ್ತೆ ಅಂತ ಅನ್ಕೋತೀನಿ. ಆಲ್ the best. Jai Hind, Vande Mataram.